ಓಂ ಶಿವಂ ಒಂದು ಅದ್ಭುತವಾದ ಒಂದು ಕತೆ. ಅಲ್ವಿನ್ ಅವರು ನಮಗೆ ತುಂಬ ವರ್ಷಗಳಿಂದ ಪರಿಚಯ. ಈ ಒಂದು ಮೂವಿಯಲ್ಲಿ ಒಂದು ಚಿಕ್ಕ ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ನಾನು ಮಾಡಿದ್ದೀನಿ. ಯಾಕಂದರೆ ಅವ್ರ ಮೇಲೆ ಪ್ರೀತಿಗೆ, ಯಾಕಂದರೆ ಯಾವುದೇ ಸ್ಟೋರಿ ಆಗಿರ್ಬೋದು, ಸುಮಾರು 7 ವರ್ಷದ ಹಿಂದೆನೂ ನಮ್ಮನ್ನು ಕರೆದ್ಬಿಟ್ಟು ಒಂದು ಸ್ಟೋರಿ ಹೇಳಿ ನಾವೆಲ್ಲ ಜೊತೆಗೆ ಮಾಡೋಣ ಅಂತ ಹೇಳಿದರು. ಇದರಲ್ಲಿ ಅಂಥದ್ದೇನು ಇರಲಿಲ್ಲ, ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಇತ್ತು. ಚಿಕ್ಕದಾದ್ರೂ ನೀವು ಬಂದು ಮಾಡಬೇಕು, ನಮ್ಮ ಜೊತೆ ಇರಬೇಕು ಅನ್ನೋ ಒಂದು ಅವರ ಆಸೆಗೆ ನಾನಾಗಿರ್ಬೋದು, ಸುದ್ದಿ ಆಗಿರ್ಬೋದು, ವರ್ಧನ್ ಆಗಿರ್ಬೋದು, ನಾವೆಲ್ಲರೂ ಸಾಥ್ ಕೊಟ್ಟಿದ್ದೀವಿ. ನಮ್ಮ ಹೀರೋ ಭಾರ್ಗವ್ ಬಗ್ಗೆ ಹೇಳಲೇಬೇಕು. ಅವ್ರ ತಂದೆ ಕೃಷ್ಣ ಅವರು ಇದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಭಾರ್ಗವ್ ಅವರು ದುಬೈಯಲ್ಲಿ ಓದ್ತಾ ಇದ್ರು ಮಿಡ್ಲ್ ಮಿಡ್ಲ್ ಗ್ಯಾಪಲ್ಲಿ ರಜೆ ತಗೊಂಡ್ ಬಂದ್ಬಿಟ್ಟು ಈ ಮೂವಿನ ಫಿನಿಶ್ ಮಾಡಿದ್ದಾರೆ. ಆ ಮೂವಿ ಮೇಲೆ ಸಿಕ್ಕಾಪಟ್ಟೆ ಒಂದು ಪ್ಯಾಷನ್ ಇದೆ. ಇದು ಅವರ ಮೊದಲ ಹೆಜ್ಜೆ.
ನಮಸ್ತೆ, thank you ಮತ್ತೆ ಎಲ್ಲರೂ ಬಂದಿದ್ದಕ್ಕೆ. ಸಾಕಣ ಬಂದಿದ್ದಕ್ಕೆ ಎಲ್ರಿಗೂ thank you. ಓಂ ಶಿವಂ, ಯಶ್ ಅವ್ರು ಹೇಳ್ದಂಗೆ ಅಂದ್ರೆ ಇನ್ನು ಸ್ವಲ್ಪ ಸ್ವಲ್ಪ ಡ್ಯೂರೇಷನ್ ಬರುವಂತ ಒಂದು ಪಾತ್ರ, ತುಂಬ ಒಳ್ಳೆ ಪಾತ್ರ. ಸರ್ದು ಆ್ಯಕ್ಚುಲಿ ಮೊದಲೊಂದು ಸಿನಿಮಾ ಮಾಡ್ಬೇಕಾಗಿತ್ತು ನಾವು, ಅದು ಸ್ಟಾರ್ಟ್ ಆಗದೆ ಈ ಸಿನಿಮಾ ಶುರುವಾಗಿರೋದ್ರಿಂದ ಇಲ್ಲ ಸರ್ ಎಲ್ಲರೂ ಒಂದೊಂದು ಪಾತ್ರ ಒಂದು I think ಒಂದು ಗೆಸ್ಟ್ ಅಪಿಯರೆನ್ಸ್ ಥರ ಎಲ್ಲರೂ ಮಾಡಿ ನೀವೆಲ್ಲರೂ ಅಂತ ಹೇಳಿ ಮಾಡಿದ್ದಕ್ಕೆ ಮಾಡಿದ್ದು. ಆಮೇಲೆ ಮೇನ್ ಈ ಸಿನಿಮಾ ಮಾಡಕ್ಕೆ ನನ್ನ ಕಾರಣ ಅಲ್ವಿನ್ ಸಾರು ಮತ್ತೆ ನಮ್ಮ ಕೃಷ್ಣ ಸರ್, ನಮ್ಮ ನಿರ್ಮಾಪಕರು, ತುಂಬ ಅದ್ಭುತವಾದಂಥ ವ್ಯಕ್ತಿ. ಇನ್ನೂ ತುಂಬ ಸಿನಿಮಾಗಳು ಮಾಡ್ತಿದ್ದಾರೆ, ಒಳ್ಳೇದಾಗ್ಲಿ ಅವರಿಗೆ. ಆಮೇಲೆ ಭಾರ್ಗವು, ಅದೇ ಹೇಳ್ದಂಗೆ ಯಶ್ ಹೇಳ್ದಂಗೆ ದುಬೈಗೆ ಹೋಗಿ ಸಿನಿಮಾ ಮೇಲೆ ತುಂಬಾ ಪ್ರೀತಿ ಇರೋ ಗ್ಯಾಪಲ್ಲಿ ಬಂದು ಸಿನಿಮಾ ಶೂಟ್ ಮಾಡಿ ಮುಗಿಸಿ ಈಗ ಸಿನಿಮಾ ಮುಗಿದಿದೆ. ಇನ್ನೇನು ಸದ್ಯದಲ್ಲೇ ಸಿನಿಮಾ ರಿಲೀಸ್ ಆಗುತ್ತೆ. ಗ್ಲಿಮ್ಸ್ ನೋಡಿ ನಂಗೂ ಬಹಳ ಖುಷಿ.
ಸಾಂಗ್ ರಿಲೀಸ್ ಮಾಡಿ.
ಅಮ್ಮನೂ ಒಂದ್ಸತಿ ಸೂಪರ್ ಆಗಿ ಹೇಳ್ತಿದ್ದಾರೆ ಪಕ್ಕ ನಿಂತ್ಕೊಂಡು, ಅವರು ಹೇಳಿ ಅಮ್ಮ, ನೀವು ಹೇಳಿ.
ಓಂ ಶಿವಂ ಸಾಂಗ್ ರಿಲೀಸ್ ಮಾಡಿ.
ಸೂಪರ್.
ಈ ಚಿತ್ರದ ನಿರ್ಮಾಪಕ ಕೃಷ್ಣ ಅಂತ ಮಾತಾಡ್ತಾ ಇದ್ದೀನಿ. ಮೊಟ್ಟ ಮೊದಲ ಬಾರಿಗೆ ನಾನು ನಿರ್ಮಾಪಕನಾಗಿ ಈ ಸಿನಿಮಾನ ಮಾಡಿದ್ದೇನೆ. ನಿರ್ದೇಶನಾಗಿ ಆಲ್ವಿನ್ ಅವರು ಮಾಡಿದ್ದಾರೆ. ಈ ಸಿನಿಮಾ ಮಾಡಬೇಕಂತ ನನಗೆ ಉದ್ದೇಶ ಬಂದಿದ್ದು, ಫಸ್ಟ್ ಟೈಮ್ ನನಗೆ ಆಲ್ವಿನ್ ಅವರು ಒಂದು ಕತೆ ಹೇಳಿದ್ರು. ಬೇರೆಯವ್ರಿಗೆ ಮಾಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದಿದ್ದು. ಅವರೇ ಕರೆದು ನನ್ನ ಮಗನ ಒಂದಿನ ನೋಡಿಬಿಟ್ಟು, ಸರ್ ನೀವು ಯಾಕೆ ನಿಮ್ಮ ಮಗನಿಗೆ ಈ ಸಿನಿಮಾ ಮಾಡಬಾರ್ದು, ಅವನು ನೀವು ಹೊಸದಾಗಿ ಒಂದು ಟ್ರೈ ಮಾಡಿ ಪ್ರಯತ್ನ ಮಾಡಬಾರ್ದು ಅಂತ ನಿರ್ದೇಶಕರ ಮೇಲೆ ನಾನು ಬಿಟ್ಟಿದ್ದೀನಿ, ಏನೋ ಮಾಡಿ ಅಂತ. ಅದಕ್ಕೆ ಅವರು ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ. ಬಟ್ ನಾನು ಅಂದ್ಕೊಂಡಿರೋ ಥರ ಬರುತ್ತೆ, ಈ ಥರ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಒಳ್ಳೆಯ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ತುಂಬ ಖುಷಿ ಆಗ್ತಾ ಇದೆ. ಈ ವೇದಿಕೆ ಮೇಲೆ ನಾನು ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಸಹಾಯಕವಾಗಿ ನಮಗೆ ನಟರಾದಂಥ ಯಶ್ ಶೆಟ್ಟಿ ಸರ್ ಇರ್ಬೋದು, ವರ್ಧನ್ ಸರ್ ಇರ್ಬೋದು, ಮತ್ತು ನಮ್ಮ ಕಾಕ್ರೋಚ್ ಸುಧಿ ಸರ್ ಇರ್ಬೋದು.
ನನ್ನ ತಂದೆಯವ್ರಿಗೆ ಮತ್ತು ಅಲ್ವಿನ್ ಸರ್ಗೆ thanks ಹೇಳಕ್ಕೆ ಟ್ರೈ ಮಾಡ್ತೀನಿ. ಯಾಕಂದರೆ ಇದೊಂದು ಒಳ್ಳೆ ಆಪರ್ಚುನಿಟಿ ನಂಗೆ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಅವ್ರು ನಂಗೆ ಸಿನಿಮಾದ ಇದು ಕೊಟ್ಟಾಗ 1 ಇಯರ್ ಆಯ್ತು ನಾವು ಪ್ಲ್ಯಾನ್ ಮಾಡಿ. ಆಲ್ವಿನ್ ಸರ್ ಬಂದು ಇದೇ ಥರ ಟ್ರೈನಿಂಗ್ ಬೇಕು ಅಂತ 1 ಇಯರ್ ಫೈಟ್ಗಾಗಲಿ, ಡ್ಯಾನ್ಸ್ಗಾಗಲಿ, ಆ್ಯಕ್ಟಿಂಗ್ ಕ್ಲಾಸ್ಗೆಲ್ಲ ಅವ್ರು ಪ್ರಿಪೇರ್ ಮಾಡಿ ಅವ್ರಿಗೆ ಯಾವ ಥರ ಬೇಕೋ ಆ ಥರ ಬಂದಮೇಲೆ ನನ್ನ ಅವರು ಸೆಟ್ಟಿಗೆ ಕರ್ಕೊಂಡೋಗಿದ್ದು. ಈಗ ಸಪೋರ್ಟಾಗಿ ನನಗೆ ನಿಂತಿದ್ದ ಆರ್ಟಿಸ್ಟ್ ಆಗಲಿ ಸುಧಿ ಸರ್, ಯಶ್ ವರ್ಧನ್ ಸರ್, ಆಮೇಲೆ ಯಶ್ ಶೆಟ್ಟಿ ಸರ್, ಆಮೇಲೆ ಅಪೂರ್ವ ಮ್ಯಾಮ್ ನನ್ನ ಅತ್ತೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಲಕ್ಷ್ಮಿ ಮೇಡಮ್ ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿದ್ದಾರೆ. ಇದ್ರಲ್ಲಿ ಗೊತ್ತಾಗುತ್ತೆ ತಾಯಿ ಬಗ್ಗೆ ಎಷ್ಟು ಚೆನ್ನಾಗಿ ನಮ್ಮ ಡೈರೆಕ್ಟರ್ ತೋರಿಸಿದ್ದಾರೆ ಅಂತ. ಆಮೇಲೆ ನನ್ನ 4 ಸಾಂಗ್ ಇದೆ ಸಿನಿಮಾಲಿ, 4 ಸಾಂಗ್ ಕೊರಿಯೋಗ್ರಾಫ್ ಮಾಡಿರೋದು ನಾಗೇಶ್ ಮಾಸ್ಟರ್ ಸರ್. ಅವ್ರು ಇದೇ ಲೊಕೇಶನ್ ಬೇಕು, ಇದೇ ಜಾಗದಲ್ಲಿ ನಾನು ಶೂಟ್ ಮಾಡಬೇಕು ಅಂತ ಇದು ಮಾಡಿ ಒಂದೊಂದು ದಿನ ಜಾಸ್ತಿ ಆದ್ರೂ ತುಂಬ ಚೆನ್ನಾಗಿ ಅದ್ಭುತವಾಗಿ ಕೊಟ್ಟಿದ್ದಾರೆ. ನೆಕ್ಸ್ಟು ಇದಕ್ಕೆ ಬೆನ್ನೆಲುಬಾಗಿ ವಿಜಯ್ ಆಗಲಿ ಸರ್, ಅವ್ರ ಸಾಂಗ್ ತುಂಬ ಚೆನ್ನಾಗಿ ಇದು ಮಾಡಿದ್ದಾರೆ. ಲೈವ್ಗಾಗಲಿ ಸಿಂಗರ್ಸ್ಗಾಗಲಿ ಎಲ್ಲ ಚೆನ್ನೈಗೆ ಹೋಗಿ ಪ್ರೊಡ್ಯೂಸರ್, ಡೈರೆಕ್ಟರ್, ಮ್ಯೂಸಿಕ್ ಡೈರೆಕ್ಟರ್ ಎಲ್ಲರೂ ಒನ್ ವೀಕ್ ಟೈಮ್ ತೊಗೊಂಡು ತುಂಬ ಚೆನ್ನಾಗಿ ಇದು ಮಾಡಿ.
ಇಲ್ಲಿ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ನನ್ನ ಹೆಸರು ವಿರಾನಿಕಾ ಶೆಟ್ಟಿ, ಓಂ ಶಿವಂ ಚಿತ್ರದ ನಾಯಕಿ. ಈ ಚಿತ್ರದ ಮೊದಲು ನನ್ನ ಟೀಮನ್ನು ಹೇಗೆ ಸಿಕ್ಕಿದ್ದು ಅಂತೇಳಿ ಅದ್ರ ಬಗ್ಗೆ ಒಂದು ಚೂರು ಪರಿಚಯ ಹೇಳ್ಕೊಡ್ತೀನಿ. ಫಸ್ಟು ಈ ಮೂವಿಗೆ ನನ್ನ ಆ್ಯಕ್ಟಿಂಗ್ ಪರ್ಫಾರ್ಮೆನ್ಸ್ ವೀಡಿಯೋಗಳನ್ನ ನೋಡಿ, ಅದಾಗಿದ್ಮೇಲೆ ಜಸ್ಟ್ ಒಂದೆರಡು ನೀವಿಬ್ಬರು ಪ್ರಾಕ್ಟೀಸ್ ಮಾಡಿ ಅಂತೇಳಿ ಒಂದು ರೂಮಲ್ಲಿ ಪ್ರಾಕ್ಟೀಸ್ ಮಾಡೋಕ್ಕೆ ಒಂದೆರಡು ಡೈಲಾಗ್ಸ್ ಕೊಟ್ಟರು. ಸೊ ಆ ಟೈಮಲ್ಲಿ ಆ್ಯಕ್ಚುಲಿ ಭಾರ್ಗವ್ ಸರ್ ಅವರಿಗೆ ಕನ್ನಡ ಬರ್ತಾ ಇರಲಿಲ್ಲ ಪಾಪ ಓದೋದಕ್ಕೆ, ಅವರು ತುಂಬ ಕಷ್ಟಪಡ್ತಾಯಿದ್ರು. ಆ ಟೈಮಲ್ಲಿ ಸ್ವಲ್ಪ ಹೇಳ್ಕೊಡ್ಬೇಕಾದ್ರೆ ಆ ಟೈಮಲ್ಲಿ ನಮ್ಮ ಪ್ರೊಡ್ಯೂಸರಿಗೆ ನಾನು ಹೇಗೆ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತೆ ಅನ್ನೋದೊಂದು ಕ್ಯಾರೆಕ್ಟರ್ ಇಷ್ಟ ಆಗಿ ನನ್ನ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರು ಈ ಪ್ರಾಜೆಕ್ಟಿಗೆ ನನ್ನ ಕ್ಯಾಸ್ಟ್ ಮಾಡಿದ್ದು. ಆ್ಯಂಡ್ ಈ ಪ್ರಾಜೆಕ್ಟಿಗೆ ಎಂಟರ್ ಆದಮೇಲೆ ನನ್ನ ಡೈರೆಕ್ಟರ್ ಅಲ್ವಿನ್ ಸರು ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು. ಆ್ಯಕ್ಚುಲಿ ಪ್ರತಿಯೊಂದು ಸೀನ್ಗಳು ಯಾವ ಥರ ಬರಬೇಕು, ಹೇಗೆ ಬರಬೇಕು ಅನ್ನೋದು ಅವರು ಪ್ರಿಪೇರ್ಡ್ ಆಗಿ ನಂಗೆ ಇದೇ ಥರ ಮಾಡಿಕೊಡ್ಬೇಕು ಅಂತ ಹೇಳ್ತಾಯಿದ್ರು. ಆ್ಯಂಡ್ ಸೆಕೆಂಡ್ ನನ್ನ ಪ್ರೊಡ್ಯೂಸರ್ ಸರು ನನಗೇನು ಬೇಕು ಬೇಡ, ಆ್ಯಕ್ಚುಲಿ ಈ ಚಿತ್ರದಲ್ಲಿ ತುಂಬ ಮಳೆ ಸೀನ್ ಇದೆ ಆ್ಯಂಡ್ ಪ್ಲಸ್ ನಾನು.
ಮೊದಲನೇದಾಗಿ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಿಜವಾಗ್ಲೂ ಈ ಸಿನಿಮಾದಲ್ಲಿ ನನ್ನ ಪಾತ್ರ ವಿಭಿನ್ನವಾಗೇ ಇದೆ ಅಂತ ಹೇಳೋದಕ್ಕೆ ಖುಷಿಯಾಗುತ್ತೆ. ಮೊದಲನೇದು ನನ್ನ ಪಾತ್ರ ಒಪ್ಕೊಳ್ಳೋದಕ್ಕೆ ಅದೊಂದು ಕಾರಣ. ಎರಡನೇದು ಆಲ್ವಿನ್ ಸರ್ ಅವರು ಹೇಳಿದ ರೀತಿ, ಅವರು ಒಪ್ಸಿದ ರೀತಿ ತುಂಬ ಚೆನ್ನಾಗಿತ್ತು. ಕೆಲವು ಟೈಮು ಹೇಳುವಾಗ ಓಕೆ, ಕೆಲಸದಲ್ಲಿ ಅಷ್ಟಕ್ಕಷ್ಟೇ ಇರುತ್ತೆ ಒಂದೊಂದು ಇದರಲ್ಲಿ, ಬಟ್ ಇದರಲ್ಲಿ ಆ ಥರ ಆಗಲಿಲ್ಲ. ಅವ್ರು ಹೇಗೆ ಹೇಳಿದ್ರೋ ಅದಕ್ಕೂ ಇನ್ನೂ ಚೆನ್ನಾಗೇ ಶೂಟಿಂಗ್ ಆಯಿತು. ಎಲ್ಲ ಪ್ರತಿಯೊಂದಕ್ಕೂ ಒಂದೊಂದು ಪಾತ್ರಕ್ಕೂ ಎಷ್ಟು ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಾಯಿದ್ರು ಅಂದರೆ, ನಮಗೆ ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು.
ಎಲ್ರಿಗೂ ನಮಸ್ಕಾರ. ನಾನು ಮೊದಲನೇದಾಗಿ ಆಲ್ವಿನ್ ಸರ್ಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಾನು ಸಿನಿಮಾಗಳು ಮಾಡ್ತಾನೆ ಇರ್ತೀವಿ, ಆದರೆ ಆ ಸಿನಿಮಾದಲ್ಲಿ ಒಂದು ಕುಟುಂಬ ಅಂತ ಸಿಗೋದು ತುಂಬ ಕಷ್ಟ. ಸೊ ನನಗೆ ಕೃಷ್ಣ ಸರ್ ಪ್ರೊಡಕ್ಷನಲ್ಲಿ ಆ್ಯಕ್ಟ್ ಮಾಡಿರ್ಬೋದು, ಆದರೆ ಅವ್ರ ಫ್ಯಾಮಿಲಿಯವರೆಲ್ಲ ನನಗೆ ನನ್ನ ಕುಟುಂಬದವ್ರ ಥರನೇ ಇರೋದು. ಭಾರ್ಗವ್ಗೂ ಅಷ್ಟೇ, ನಾನು ಫಸ್ಟ್ ಡೇ ಅವನಿಗೆ ಹೇಳಿದ್ದೆ ಅಷ್ಟು, ನೋಡು ಇದರಲ್ಲಿ ನಾವು ಪಾತ್ರ ಮಾಡ್ತಿರ್ಬೋದು, ಆದರೆ ನೀನು ನನ್ನ ಮಗ, ಇದರಲ್ಲಿ ನೀನು ನಿನ್ನ ತಾಯಿ ಜೊತೆ ಹೇಗಿರ್ತೀಯೋ ಹಾಗೆ ನನ್ನ ಜೊತೆನೂ ಇರಬೇಕು ಅಂತ ನಾನು ಅವನಿಗೆ ಹೇಳಿ ಅವನ್ನ ಕಂಫರ್ಟಬಲ್ ಮಾಡಿದ್ದೆ. ಸೊ ಅದನ್ನು ಅವನು ಕೊನೆಯವರೆಗೂ ಹೇಳಿ ಇವತ್ತಿಗೂ ನನಗೆ ಯಾವಾಗಲೂ ಫೋನ್ ಮಾಡ್ತಿರ್ತಾನೆ, ಹೇಗಿದ್ದೀರಾ ಮ್ಯಾಮ್, ಹೇಗಿದ್ದೀರಾ, ನೀವು ನಮ್ಮ ತಾಯಿ ಇದ್ದಾಗೆ ಅಂತ ಹೇಳ್ತಾನೆ ಇರ್ತಾನೆ. ಸೊ
ನಮಸ್ತೆ. ಈ ಸಿನಿಮಾದ ಹೇಳಿರೋ ಹಾಗೆ ಈ ಸಿನಿಮಾದ ನಿರ್ದೇಶಕ. ಇದಕ್ಕಿಂತ ಮುಂಚೆ ನಾನು ಇನ್ನೊಂದು ಸಿನಿಮಾ ಮಾಡಿದ್ದೆ, ರಾಜ್ ಬಹದ್ದೂರ್ ಅಂತ. ಆ ಒಂದು 7 ಇಯರ್ಸ್ ಆಯಿತು. ಆ ಲಾಂಗ್ ಗ್ಯಾಪಲ್ಲಿ ಮತ್ತೊಂದು ಸಿನಿಮಾನ ಮಾಡಿದ್ದೀನಿ. ಮೇಯ್ನ್ ಕಾರಣ ಪ್ರೊಡ್ಯೂಸರ್ ಕೃಷ್ಣ ಸರ್, ಅವ್ರಿಗೆ ಇಲ್ಲಿಂದನೇ thanks ಹೇಳಕ್ ಇಷ್ಟಪಡ್ತೀನಿ. ಜೊತೆಲಿ ನನ್ನ ಎಲ್ಲ technicians, DOP sir Veeresh sir ಇದ್ದಾರೆ. ಅವರಿಲ್ಲ ಅಂದಿದ್ರೆ ಈ ಸಿನಿಮಾ ಆಗ್ತಿದ್ದಿಲ್ಲ. ಯಾಕಂದ್ರೆ ನಾವು ಅನ್ಕೊಂಡಿರೋ ಬಜೆಟು, ನಾವು ಅನ್ಕೊಂಡಿರೋ ರೀತಿ ಪ್ಲಾನ್ ಮಾಡಿ ಶೂಟ್ ಮಾಡೋದಕ್ಕೆ main support Veeresh sir, thank you. ಮತ್ತೆ ಸಿನಿಮಾ ಒಂದು ಲವ್ ಸ್ಟೋರಿ. ತುಂಬಾ ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡಿದ್ರೆ ಅವ್ರ ಲೈಫಲ್ಲಿ ಏನೆಲ್ಲ ನಡೆಯುತ್ತೆ, ಇದಕ್ಕಿದ್ದಂಗೆ ಒಂದಿನ ಅವಳು ಸತ್ತೇ ಹೋದ್ಲು ಅಂದ್ರೆ ಅವ್ನ ಲೈಫಲ್ಲಿ ಏನೆಲ್ಲ ಚೇಂಜಸ್ ಆಗತ್ತೆ, ಅದೇ ರೀತಿಯಲ್ಲಿ ಬದುಕು ಬಂದ್ರೆ ಅವಳು ಮತ್ತೆ ಇವ್ನ ಏನೆಲ್ಲ ಕಷ್ಟನ ಫೇಸ್ ಮಾಡ್ಬೇಕಾಗತ್ತೆ ಅನ್ನೋದ್ರ ಮೇಲೆ ಹೋಗಿರುವಂತ ಒಂದು ಕಂಟೆಂಟ್ ಸಬ್ಜೆಕ್ಟು. 4 ತುಂಬಾ ಒಳ್ಳೆ ಟ್ಯೂನ್ಗಳನ್ನ ಕೊಟ್ಟಿದ್ದಾರೆ Vijay Adli sir, thank you so much. ಅದೇ ರೀತಿಯಲ್ಲಿ ಅದಕ್ಕೆ ಪೂರಕವಾಗಿ ಕೊರಿಯೋಗ್ರಾಫ್ ಮಾಡಿರೋದು ನನ್ನ ಸ್ನೇಹಿತರು ಅನ್ಬೋದು, ಅಣ್ಣ ಅನ್ಬೋದು, ನಾಗೇಶ್ ಮಾಸ್ಟ್ರು. ತುಂಬಾ ಮುಂದೆ ಬರಲ್ಲ ಅವ್ರು, ಯಾವಾಗ್ಲೂ ಹಿಂದೆನೇ ಇರ್ತಾರೆ, ಕೆಲಸದ ವಿಷಯದಲ್ಲಿ ಮಾತ್ರ ಮುಂದೆ ಬರ್ತಾರೆ. Thank you so much madam, sir, thank you. ಅದೇ ರೀತಿಯಲ್ಲಿ ಇನ್ನಿಬ್ಬರನ್ನ ನಾನು ನೆನ್ಸ್ಕೊಬೇಕು. ಒಬ್ರು ನನ್ನ ಫೈಟ್ ಮಾಸ್ಟ್ರು ವೈಲೆಂಟ್ ವೇಲ್ ಅವರು. ಮಾಸ್ಟರ್ thank you, ನೀವು ಇದ್ದೀರಾ ಇಲ್ಲಿ. ಭಾರ್ಗವಿಗೆ ಡೇ 1 ಇಂದ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿಸಿದ್ದು ಅವರು. ಅದೇ ರೀತಿಯಲ್ಲಿ ಡ್ಯಾನ್ಸು ಅಷ್ಟೇ ಡೇ 1 ಇಂದ ಸ್ಟಾರ್ಟ್ ಮಾಡಿಸಿದ್ದು ನಾಗೇಶ್ ಮಾಸ್ಟ್ರು. ಜೊತೆಯಲ್ಲಿ ನಮ್ಮ ಕೌರವ್ ವೆಂಕಟೇಶ್ ಮಾಸ್ಟ್ರು. ಮಾಸ್ಟರ್ ನಿಮಗೂ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಸಿನಿಮಾದಲ್ಲಿ ವಿಭಿನ್ನವಾಗಿದೆ ಅಥವಾ ತುಂಬಾ ಅದ್ಭುತವಾಗಿದೆ ಕತೆ ಅಂತ ಹೇಳಲ್ಲ, ನಾರ್ಮಲ್ ಲವ್ ಸ್ಟೋರಿನೇ. ಆ ನಾರ್ಮಲ್ ಲವ್ ಸ್ಟೋರಿಯಲ್ಲಿ ಆ ಟ್ವಿಸ್ಟ್ ಮತ್ತೆ ಟರ್ನ್ಗಳು ಏನಿದೆ ಸ್ಕ್ರೀನ್ ಪ್ಲೇ ಅಲ್ಲಿ ಅದರಲ್ಲಿ ತಗೊಂಡೋಗಿದ್ವಿ. ಮಳವಳ್ಳಿ ಸಾಯಿ ಕೃಷ್ಣ ಅವರು ತುಂಬಾ ಅದ್ಭುತವಾಗಿ ಸಂಭಾಷಣೆಯನ್ನ ಬರೆದಿದ್ದಾರೆ. ಇಡೀ ಸಿನಿಮಾನ ಥ್ರೂಔಟ್ ಸ್ಕ್ರೀನ್ ಪ್ಲೇ ಇಂದ ಜೊತೆಲಿ ಸಂಭಾಷಣೆಗೂ ಜೊತೆಲಿ ಕುತ್ಕೊಂಡು ಹೆಲ್ಪ್ ಮಾಡಿದಂತರು ಮಳವಳ್ಳಿ ಸಾಯಿ ಕೃಷ್ಣ ಸರ್, ಅವ್ರಿಗೂ ನಾನು ಇಲ್ಲಿ ನೆನೆಸ್ಕೊಳ್ತೀನಿ. ಜೊತೆಯಲ್ಲಿ ನನ್ನ ಪಾತ್ರ ವರ್ಗಕ್ಕೆ ಬಂದ್ರೆ ವರ್ಧನ್ ಸರ್ ತುಂಬಾ ಸಣ್ಣ, thank you so much. ಜೊತೆಲಿ ಇನ್ನೊಬ್ರಿಗೆ ಹೇಳ್ಬೇಕು, ಸುಧಿ ಸರ್. ಸರ್ ನೀವೇ ಸ್ಟೇಜಿಗೆ ಬಂದ್ರೆ ಜೊತೆಗಿರುತ್ತೆ ಇಬ್ರು ನಿಂತ್ಕೊಳ್ಳೋದಕ್ಕೆ ಬರ್ತೀರಾ? ಓಕೆ, ಜೋರಾಗಿ ಚಪ್ಪಾಳೆ ಒಂದ್ಸತಿ ತಟ್ಟೋಣ ಸುಧಿ ಸರ್ಗೆ. ಈ ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಮಾಡಿದ್ದಾರೆ ಸರ್, ನಿಮ್ಮ ಪಾತ್ರದ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ? ಅದ್ರೊಳಗೂ ಗುಲ್ಗಂಜಿ ಅನ್ನೋದು ಯಶ್ ಶೆಟ್ಟಿ ಕ್ಯಾರೆಕ್ಟರ್ ಸರ್, ನಿಮ್ಮ ಪಾತ್ರ ಇನ್ನೊಂದು ಪಾತ್ರ ಇದೆ, ನೆನಪೇನಾದ್ರು ಇದೆಯಾ? ತುಂಬಾ ಸಿನಿಮಾ ಮಾಡ್ತಾ ಇರ್ತೀರಾ?
ಅದಕ್ಕೆ ಹೆಸರು ಒಂದ್ಸರಿ ನೋಡ್ಕೊಂಡ್ಬಿಡ್ತೀನಿ.
ಜೀರ್ಜಿಂಬೆ ಪಾತ್ರ ಮಾಡಿದ್ದೀರಾ?
ಎಲ್ಲೋ ಬಂದು ಯಾವುದೋ ಸಿನಿಮಾ ಹೆಸರುಗಳು ಹೇಳ್ಬಿಡ್ತೀನಿ.
ಜೀರ್ಜಿಂಬೆ ಅನ್ನೋ ಒಂದು ಕ್ಯಾರೆಕ್ಟರ್ ಮಾಡಿದ್ದೀರಾ?
ಓಕೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮಸ್ಕಾರ. ಮೊದಲಿಂದ ಶುರು ಮಾಡ್ಲಾ ಇಲ್ಲ ನಿಮ್ಗೆ?
ಇಲ್ಲ ಇಲ್ಲ ಸರ್, ಸ್ಟಾರ್ಟಿಂಗ್ ಇಂದ ಮಾಡಿ.
ಓಕೆ, ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಈ ಸಿನಿಮಾದಲ್ಲಿ ನಾನು ಯಾವಾಗಲೂ ಆಲ್ವಿನ್ ಸರ್ ನೆನ್ಸ್ಕೋಬೇಕು. ಯಾಕಂದ್ರೆ ನಾನು ಆಲ್ವಿನ್ ಸರ್ ಅವರ ಆಸ್ಥಾನ ಕಲಾವಿದ. ನಾನು ಎಲ್ಲ ಸಿನಿಮಾದಲ್ಲೂ ಕೆಲಸ ಮಾಡಿದ್ದೀನಿ. ಕೆಲವು ಸತಿ ಮನೆಯವರೇ ಕೇಳ್ಕೊತಾ ಇರ್ತಾರೆ ದೇವ್ರ ಹತ್ರ, ದೇವ್ರೇ ಮುಂದಿನ ಜನ್ಮದಲ್ಲಿ ಇವ್ನು ಮಾತ್ರ ಗಂಡನಾಗೋದು ಬೇಡ, ಇವ್ನು ಮಾತ್ರ ಮಗನ ಹುಟ್ಟೋದು ಬೇಡ ಅಂತ. ಬಟ್ ಇವರು ಹಂಗಲ್ಲ, ಈ ಸಿನಿಮಾಗೂ ಇವನೇ ಇರಲಿ, ಮುಂದಿನ ಸಿನಿಮಾಗೂ ಇವನೇ ಇರಲಿ, ಮಾಡ್ತಾ ಇರೋ ಸಿನಿಮಾಗೂ ನೀನೇ ಇರುವಂತ ಸ್ಕ್ರಿಪ್ಟಲ್ಲೂ ಬರೆದಿಟ್ಟಿದ್ದಾರೆ. ಈಗ ಇನ್ನೊಂದು ಸಿನಿಮಾ ಸ್ಟಾರ್ಟ್ ಆಗ್ತಿದೆ, ಅದರಲ್ಲೂ ಮಾಡ್ತಿದ್ದೀನಿ. ಈಗಾಗಲೇ 2 ಸಿನಿಮಾ ವರ್ಕ್ ಮಾಡಿದ್ದೀನಿ ಆಲ್ವಿನ್ ಸರ್ ಜೊತೆ. ಕೆಲವರು ಏಳೇಳು ಜನ್ಮಕ್ಕೂ ಬೇಡಪ್ಪ ಅನ್ನೋ ಕಾಲದಲ್ಲಿ ಏಳೇಳು ಸಿನಿಮಾಗೂ ನೀನೇ ಬೇಕಪ್ಪ ಅಂತ ನಾನು ಹಾಕೊಂತಾರೆ.
ಸರ್, ನಿಮ್ ಪಾತ್ರಗಳು, ನಾವು ಪಾತ್ರಗಳನ್ನ ಸೃಷ್ಟಿ ಮಾಡುವಾಗ ಅಥವಾ ಕ್ರಿಯೇಟ್ ಮಾಡುವಾಗ ಅದು ಆಟೋಮೆಟಿಕ್ ಆಗಿ ನೀವು ನೆನಪಾಗ್ತೀರ.
Thank you sir,
ನನಗೊಬ್ನೇ ಅಲ್ಲ, ತುಂಬಾ ನಿರ್ದೇಶಕರು ಅದು ಹೇಳುವಂತ ವಿಷಯ ಅದು.
thank you Alvin sir. ನನ್ನ ಆಲ್ವಿನ್ ಸರ್ ರ್ಯಾಪೋ ತುಂಬಾ ಚೆನ್ನಾಗಿರುತ್ತೆ ಯಾವಾಗಲೂ. Because ಇವತ್ತವರೆಗೂ ನನ್ನ ಸರ್ ಹತ್ರ ಕೆಲಸ ಮಾಡುವಾಗ ಯಾವತ್ತೂ ಅವರು ನನ್ನ ಹತ್ರ ಒನ್ ಮೋರ್ ಅಂತ ಕೇಳಿಲ್ಲ. ನಾನು ಯಾವತ್ತೂ ಅವ್ರ ಹತ್ರ ಎಕ್ಸ್ಟ್ರಾ ಟೇಕ್ ತೊಗೊಂಡಿಲ್ಲ. ಅವ್ರಿಗೆ ಏನು ಬೇಕು ಅನ್ನೋದು ನನಗೆ ಗೊತ್ತು, ನಾನು ಏನು ಮಾಡ್ತೀನಿ ಅನ್ನೋದು ಅವ್ರು ತುಂಬ ನೀಟಾಗಿ ಗೊತ್ತು. ಸೊ ಹಂಗಾಗಿ ಅದು ತುಂಬ ಒಳ್ಳೆ ರ್ಯಾಪೋ ಇದೆ. ನಾನು ಯಾವಾಗಲೂ ಆಲ್ವಿನ್ ಸರ್ ಜೊತೆ ಕೆಲಸ ಮಾಡೋಕ್ಕೆ ಇಷ್ಟಪಡ್ತೀನಿ. ಹಂಗೆ ನಾನು ಇದರಲ್ಲಿ ಕೃಷ್ಣ ಸರ್ ನೆನ್ಸ್ಕೋಬೇಕು ತುಂಬ. Because ಈ ಡೈರೆಕ್ಟ್ರು ಮತ್ತೆ ಆಕ್ಟರ್ಗಳದ್ದು ಅದು ಯಾವಾಗಲೂ ಸಂಬಂಧ ಚೆನ್ನಾಗಿರುತ್ತೆ. ಇನ್ ಕೇಸ್ ಯಾವುದೇ ದುಡ್ಡು ಕಾಸಿನ ವಿಚಾರ ಬಂದಾಗ್ಲೂ ಡೈರೆಕ್ಟರ್ಗಳು ಇಲ್ಲ ನಾನು ಫಸ್ಟ್ ಹೇಳಿದ್ದೆ ಸುದಿ ಸರ್ ಕೊಡಿ ಅಂತ, ಪ್ರೊಡ್ಯೂಸರ್ ಒಂಚೂರು ಏನೋ ಮಾಡ್ತಾವ್ರೆ ಅಂತಂದಾದ್ರೂ ಡೈರೆಕ್ಟರ್ ಚೆನ್ನಾಗಿದ್ಬಿಡ್ತಾರೆ, ನಾವು ಡೈರೆಕ್ಟರ್ ಚೆನ್ನಾಗಿದ್ಬಿಡ್ತೀವಿ, ನೆಕ್ಸ್ಟ್ ಇನ್ನೊಂದು ಸಿನಿಮಾ ಕರಿಬೇಕು ಅಂತ. ಬಟ್ ಈ ಆಕ್ಟ್ರು ಮತ್ತೆ ಪ್ರೊಡ್ಯೂಸರ್ ಮಧ್ಯೆ ಸಂಬಂಧಗಳು ಒಂದು ಸಣ್ಣ ಪುಟ್ಟದ್ರಲ್ಲೂ ಹೋಗ್ಬಿಡುತ್ತೆ. ಸೊ ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾನು ಕೃಷ್ಣ ಸರ್ ಅವ್ರದ್ದು ಪ್ರೊಡಕ್ಷನ್ ಅಲ್ಲೂ 2 ಸಿನಿಮಾ ವರ್ಕ್ ಮಾಡಿದ್ದೀನಿ. ಇನ್ನು ಅದು ರಿಲೀಸ್ ಇದೆ ಅನ್ಸುತ್ತೆ, ಮೇ ಬಿ ಅದು ಅವ್ರು ಹೇಳಿದ್ರು ಇಲ್ಲೋ ನಾನು ಹೇಳ್ಬಿಟ್ಟೆ. ಅದರಲ್ಲೂ ವರ್ಕ್ ಮಾಡಿದ್ದೀನಿ. ಹಂಗಾಗಿ ಅದು ತುಂಬಾ ಇಂಪಾರ್ಟೆಂಟು. ಒಂದು ಸಿನಿಮಾ ಕರೆದು ಅಲ್ಲೇ ಸಾಕು ಅನ್ಸ್ಬಿಟ್ಟಿರುತ್ತೆ ಕೆಲವ್ರಿಗೆ, ಮತ್ತಿನ್ನೊಂದು ಸಿನಿಮಾ.
ನಾನು ನಿಮ್ಮ ವಿಜಯ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್, ಓಂ ಶಿವದ ಮ್ಯೂಸಿಕ್ ಡೈರೆಕ್ಟರ್. ಆ್ಯಕ್ಚುಲಿ ಓಂ ಶಿವಂ ತುಂಬ ಖುಷಿ ಆಗ್ತಾ ಇದೆ. ನಮ್ಮ ಓಂ ಶಿವಂ ಸಿನಿಮಾ ರಿಲೀಸ್ ಡೇಟ್ಗೆ ಹತ್ರ ಬಂದಿದೆ. ಇಡೀ ಸಿನಿಮಾ ನೋಡಿದೆ, ರೀ ರೆಕಾರ್ಡಿಂಗ್ ಮಾಡುವಾಗ ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಸಿನಿಮಾ. ಒಂದೊಂದು ಶಾಟನ್ನು ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮಾಡಿದ್ದಾರೆ ನಮ್ಮ ನಿರ್ದೇಶಕರು ಅಲ್ವಿನ್ ಸಾರು. ಸ್ಕ್ರೀನ್ ಪ್ಲೇ ಆಗಲಿ ಮತ್ತು ಮೇಕಿಂಗ್ ಆಗಲಿ ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ತುಂಬ thanks.
ನಮಸ್ತೆ. ಹಿರಿಯ ಮತ್ತು ಪತ್ರಕರ್ತರು ಎಲ್ಲರಿಗೂ ನಮಸ್ಕಾರ. ಹಿರಿಯರೆಲ್ಲ ಬಂದಿದ್ದಾರೆ, ಎಲ್ಲರಿಗೂ ನನ್ನ ನಮಸ್ತೆ ಹೇಳ್ತೀನಿ. ಮೊದಲನೇದಾಗಿ ಓಂ ಶಿವ ಚಿತ್ರ ನಿರ್ಮಾಪಕರಿಗೆ ನಾನು thanks ಹೇಳ್ಬೇಕು. ಯಾಕೆಂದರೆ ನನ್ನ ಸ್ನೇಹಿತರು ಬಿದ್ದು ಚಂದ್ರು ಅಂತ, ಅವ್ರ ಕಡೆಯಿಂದ ನನಗೆ ಕೃಷ್ಣ ಅವರ ಸ್ನೇಹಿತರಾದರು. ಆ ಸ್ನೇಹದಿಂದ ನಾನು ಈ ಚಿತ್ರ ಮಾಡಿಕೊಟ್ಟೆ. ಮತ್ತೇನೆಂದರೆ.
ಸರ್, ನೀವೇ ನೋಡಿದ್ರಲ್ಲ ಸರ್, ಸಾಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಇನ್ನೂ 3 ಇದೇ ಥರ ಸಾಂಗ್ ವಿಜಯ್ ಹಳ್ಳಿ ಸರ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ನೋಡಿ.
ಕರ್ನಾಟಕ ಜನ ಆಶೀರ್ವಾದ ಮಾಡಲಿ.
ನಾಯಕ ನಟಿಯವ್ರು ಏನು ಹೇಳ್ತಾರೆ ಈ ಸಾಂಗ್ ಬಗ್ಗೆ?
ಇದು ನನಗೆ ಅಂತೇಳಿ ಒಂದೆರಡು ಪರ್ಟಿಕ್ಯುಲರ್ ಸಾಂಗ್ ಇದೆ, ತುಂಬ ಚೆನ್ನಾಗಿ ಬಂದಿದೆ ಆ್ಯಕ್ಚುಲಿ. ಈಗ ಇನ್ನೇನು ಸ್ವಲ್ಪ ದಿವಸದಲ್ಲಿ ರಿಲೀಸಿಂದು ಡೇಟ್ಸ್ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಆವಾಗ ಬೇರೆ ಸಾಂಗ್ಗಳು ಹೇಗೆ ಬಂದಿದೆ ಅಂತೇಳಿ ನೀವು ಕೂಡ ನೋಡಿ. ಬಟ್ ತುಂಬ ಚೆನ್ನಾಗಿದೆ ಮ್ಯೂಸಿಕ್, ನಾನು ಕೂಡ
ಇನ್ನು ಭಾರ್ಗವ್ ಅವರು ಈ ಸಿನಿಮಾಗೋಸ್ಕರ ದುಬೈಯಿಂದ ಬಂದು ಹೋಗ್ತಾ ಇದ್ದಾರೆ ಅಂತ, ಏನಿದು ವಿಶೇಷ ತಯಾರಿ?
ಸರ್ ಏನಿಲ್ಲ ಸರ್, ಸಿನಿಮಾ ಅಲ್ಲಿ ಇರ್ಬೇಕು, ಎಜುಕೇಷನ್ ಮಾಡಬೇಕಾದ್ರೇ ಸಿನಿಮಾ ಕಮಿಟ್ ಅದೇ. 1 ಇಯರ್ ಸ್ವಲ್ಪ ಟ್ರೈನಿಂಗ್ ಅದು ಇದೆಲ್ಲ ಇತ್ತು. ಅದೆಲ್ಲ ಆದಮೇಲೆ ಯಾವಾಗ ಯಾವಾಗ ನಂಗೆ ಯೂಶ್ವಲಿ 4 ಡೇಸ್ ಇರ್ತಾಯಿತ್ತು ಕಾಲೇಜ್ ವೀಕಲ್ಲಿ. 4 ಡೇಸ್ ಅಲ್ಲಿ ಮುಗಿಸ್ಕೊಂಡು ಒಂದು 2-3 ವೀಕ್ಸ್ ಹಾಲಿಡೇಸ್ ತೊಗೊಂಡು ಬಂದು ಪೋರ್ಷನ್ಸ್ ಏನಿದೆ, ಏನು ಪ್ಲ್ಯಾನ್ ಮಾಡಿತ್ತು ಶೆಡ್ಯೂಲು, ಯೂಶ್ವಲಿ ನಾನು ಡೈರೆಕ್ಟರ್ ಪ್ರೊಡ್ಯೂಸರ್ ಎಲ್ಲ ಝೂಮ್ ಕಾಲಲ್ಲಿ ಪ್ಲ್ಯಾನ್ ಮಾಡ್ತಾಯಿದ್ವಿ, ಈ ಶೂಟ್ ಮಾಡಬೇಕು ಅಂತ. ಈ ಶೂಟ್ ಮಾಡಿ ಆ ಡೇಟಿಗೆ ತಿರ್ಗಾ ನಾನು ಹೋಗ್ತಾಯಿದ್ದೆ ಸರ್.
ಓಕೆ, ಇನ್ನು ವಿರಾನಿಕಾ ಶೆಟ್ಟಿ ಮತ್ತು
ಆ್ಯಕ್ಚುಲಿ ಡೈರೆಕ್ಟರಿಂದ ಹಿಡಿದು ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಎಲ್ಲ technician, even the co actor ಮತ್ತು ನಮ್ಮ ಜೊತೆ ಇದ್ದ ಎಲ್ಲ ಸಪೋರ್ಟಿಂಗ್ ಆರ್ಟಿಸ್ಟ್ ಎಲ್ಲರೂ ಕೂಡ ನಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಕೆಲವೊಂದು ಸಲ ನಮಗೆ ಅವರಿಂದ ಕಲಿಯೋಂಥದ್ದು ತುಂಬ ಇರುತ್ತೆ. ಯಾಕಂದರೆ ಅವ್ರುಗಳೆಲ್ಲ ಸೀನಿಯರ್ಸ್ಗಳು, ಯಾವ್ಯಾವ ಥರ ಇರಬೇಕು, ಏನೇನು ಮಾಡಬೇಕು, ಹೇಗೆ ಹೇಗೆ ಬರಬೇಕು ಅನ್ನೋದು ಡೈರೆಕ್ಟರ್ ನಮಗೆ ಕ್ಲಾರಿಟಿ ಕೊಡ್ತಾಯಿದ್ರು. ಉಳಿದಿದ್ದು ಸೀನಿನ ಟೈಮಲ್ಲಿ ಯಾವ ಥರ ಇಂಪ್ರೊವೈಸ್ ಮಾಡ್ಕೋಬೇಕು ಅನ್ನೋದನ್ನ ನಮ್ಮ ಸಪೋರ್ಟಿಂಗ್ ಆರ್ಟಿಸ್ಟಲ್ಲಿ ನನ್ನ ತಾಯಿ ಕ್ಯಾರೆಕ್ಟರ್ ಮಾಡಿರೋರಾಗಲಿ, ಅಥವಾ ಬಾಲರಾಜ್ ವಾಡಿ ಸರ್ ಮಾಡಿರೋರಾಗಲಿ, ಅಥವಾ ಉಳಿದ ಎಲ್ಲ ಕ್ಲೈಮ್ಯಾಕ್ಸ್ ಸೀನ್ಸಲ್ಲಿ ಯಾರೆಲ್ಲ ಬಂದಿದ್ದಾರೆ, ವಿಲನ್ ಕ್ಯಾರೆಕ್ಟರ್ಸ್ಗಳು ಮಾಡಿದಾರೋ ಅವರೆಲ್ಲರೂ ಕೂಡ.
ಏನು ಹೇಳ್ತೀರಿ ಸರ್?
ಸರ್, ಸಾಂಗ್ ಅದ್ಭುತವಾಗಿ ಬರೋಕ್ಕೆ ಕಾರಣ ವಿಜಯ್ ಸರ್, ಮ್ಯೂಸಿಕ್ ಡೈರೆಕ್ಟ್ರು. ತುಂಬ ಅದ್ಭುತವಾಗಿ ಟ್ಯೂನ್ ಕೊಟ್ಟಿದ್ದಾರೆ. ಅದಕ್ಕೆ ಲಿರಿಕ್ಸ್ ಬರೆದಿರೋದು ಶ್ರೀರಾಮ್ ತಪಸ್ವಿ. ತುಂಬ ವರ್ಷಗಳ ಆದ ನಂತರದಲ್ಲಿ ಇಡೀ ಸಾಂಗು ಸಂಸ್ಕೃತದಲ್ಲಿ ಇದೆ ಈ ಸಾಂಗ್. ಅದೊಂದು ಈ ಸಿನಿಮಾದಲ್ಲಿ ಪ್ಲಸ್ ಪಾಯಿಂಟ್ ಅದೊಂದು. ಜೊತೆಯಲ್ಲಿ ಅದ್ರ ಕೊರಿಯೋಗ್ರಾಫ್ ಮಾಡಿರುವಂಥ ರೀತಿ ನಾಗೇಶ್ ಮಾಸ್ಟ್ರು. ಒಂದು 4 ದಿನ ಶೂಟ್ ಮಾಡಿದ್ವಿ ಅದು ಸೆಟ್ ಹಾಕಿ. ಆ ಶಿವನ್ ವಿಗ್ರಹ ಆಗಿರ್ಬೋದು ಎಲ್ಲ ಅಗೋರಿ ಗೆಟಪಲ್ಲಿ ಟೋಟಲ್ 4 ದಿನ ಶೂಟ್ ಮಾಡಿದ್ವಿ. ತುಂಬ ಚೆನ್ನಾಗಿ ಬಂದಿದೆ ಆ ಸಾಂಗೇ ನಮ್ಮ ಸಿನಿಮಾದ ಒಂದು ಪ್ಲಸ್ ಪಾಯಿಂಟ್. ಇಡೀ ಸಿನಿಮಾ ಶಿವ ಶಿವಮ್ಮು ಹೀರೋನ ಪಾತ್ರನೂ ಕೂಡ ಶಿವ ಅಂತಾನೆ, ಆ ಪಾತ್ರದ ಜೊತೆಗೆ ಆ ಶಿವಮ್ ಅನ್ನೋದು ಕ್ಯಾರಿ ಆಗ್ತಾ ಹೋಗುತ್ತೆ.
ಇನ್ನು ಈ ಸಿನಿಮಾದು ನಿರ್ಮಾಪಕರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಕೃಷ್ಣ ಸರ್ ಬಗ್ಗೆ ನಿರ್ಮಾಪಕರು ಸಿನಿಮಾಕ್ಕಷ್ಟೇ, ಬಟ್ ಒಬ್ರು ಬ್ರದರ್.
ಸೊ ಮತ್ತೆ ಕ್ಯಾಸ್ಟಿಂಗ್ ಏನು ಹೇಳ್ತೀರಿ?
ಸರ್, ಈ ಸಿನಿಮಾ ಮಾಡಬೇಕಾದ್ರೆ ನಾನು ಡೈರೆಕ್ಟ್ರು ಈ ಸಾಂಗ್ ಮಾಡಬೇಕಾದ್ರೆ ಫಸ್ಟು ಒಂದು ಪ್ಲ್ಯಾನ್ ಮಾಡಿದ್ವಿ. ಬಟ್ ಈ ಶಿವ ಸಿಂಗ್ ಸಾಂಗ್ ಇರಲಿಲ್ಲ. ನಾವು ಪ್ಲ್ಯಾನ್ ಮಾಡಿ ಈ ಥರ ಮಾಡಬೇಕು ಅನ್ನೋದು ಕೂತ್ಕೊಂಡ್ವಿ. 12-13 ದಿನ ಇದಕ್ಕೆ ವರ್ಕ್ ಮಾಡಿದ್ದೀವಿ ಸರ್. ನಾನು ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟರ್ ಸೇರಿ 12-13 ದಿನ. ಅದು ಚೆನ್ನೈಲಿ ಹೋಗಿ ವರ್ಕ್ ಮಾಡಿದ್ವಿ. ಚೆನ್ನೈಲಿ ಒಂದು ಪ್ಲ್ಯಾನ್ ಮಾಡಿ ಇದೇ ಥರ ಬರಬೇಕನ್ನೋದು. ಮತ್ತು ಈ ಸಾಂಗ್ ನಮಗೆ ಲಿರಿಕ್ಸ್ ಬರೆದವರು ಶ್ರೀರಾಮ್ ತಪಸ್ವಿ ಅಂತ, ಅವರು ಹೈದ್ರಾಬಾದಲ್ಲಿ, ಅವ್ರನ್ನ ಹತ್ರ ಮೀಟ್ ಮಾಡಿ ಹೈದ್ರಾಬಾದಲ್ಲಿ ಒಂದು 4 ದಿನ ಇದ್ವಿ. ಅಲ್ಲಿದ್ದು ಅಲ್ಲಿಂದ ಎಲ್ಲ ನಾವು ಯಾವ ಥರ ಬರಬೇಕಂತ ಪ್ಲ್ಯಾನ್ ಮಾಡಿ ಒಂದು ಸಿನಿಮಾ ಕೈ ಹಾಕಿದ್ದೀವಿ. ಒಂದು ಒಳ್ಳೆ ರೀತಿಯಲ್ಲಿ ಬರಬೇಕು ಅನ್ನೋದು ಪ್ಲ್ಯಾನ್ ಮಾಡಿ ಸ್ವಲ್ಪ ನಿಧಾನ ಆದರೂ ಇದೇ ಥರ ಮಾಡಬೇಕು ಅಂತ ಪ್ಲ್ಯಾನ್ ಇಟ್ಕೊಂಡೇ ಮಾಡಿದ್ವಿ. ಬಟ್ ಅದ್ದೂರಿಯಾಗಿ ಚೆನ್ನಾಗಿ ಬಂದಿದೆ. ಬಟ್ ನಾನು ಅಂದ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಬರ್ತದೆ. ಬಟ್ ಡೈರೆಕ್ಟ್ ಕರೆದು ಸ್ಕ್ರೀನ್ ಮೇಲೆ ತೋರಿಸ್ದಾಗೆ ನಾನು ಅಂದ್ಕೊಂಡು ಇಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನು ಹೇಳೋದಕ್ಕಿಂತ ನೀವು ನೋಡಿ ಇನ್ನೂ ಚೆನ್ನಾಗಿರುತ್ತೆ ಸರ್.
ಇನ್ನು ನಾಯಕ ನಟ ನಟಿಯರ ಬಗ್ಗೆ ಏನು ಹೇಳ್ತೀರಿ? ಭಾರ್ಗವ್ ಮತ್ತೆ ವಿರಾನಿಕಾ.
ಸರ್, ನಾಯಕ.